ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
Ballari ನಾಗರಿಕರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
Ballari ನಗರದ ಎಲ್ಲ ರಸ್ತೆಗಳನ್ನು ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ.
ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ.
Ballari ನಗರದ ಎಲ್ಲ ರಸ್ತೆಗಳನ್ನು ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ.
ಡಿವಿಷನಲ್ ಆಫೀಸರ್ಸ್ ಎಲ್ಲ Ballari ಜಿಲ್ಲೆಯಲ್ಲಿ ಇದ್ವು. 53 ಆದ್ಮೇಲೆ ಸೇರ್ಕೊಂಡ ಮೇಲೆ ಮತ್ತು ವಿಶಾಲ ಕರ್ನಾಟಕ ಆದ್ಮೇಲೆ Ballari ಜಿಲ್ಲೆಯಲ್ಲಿ ಇರ್ತಕ್ಕಂಥ ಡಿವಿಷನಲ್ ಆಫೀಸರ್ಸ್ ಎಲ್ಲ ಕಲಬುರ್ಗಿಗೆ ತೆಗೆದುಕೊಂಡು ಹೋಗ್ಬಿಟ್ರು. ಬರೀ Ballari ಜಿಲ್ಲಾ ಬಂದ್ಬಿಟ್ಟು ಕಲ್ಯಾಣ ಕರ್ನಾಟಕದಲ್ಲಿದೆ. ಅದರ ಕಲ್ಯಾಣ ಎಲ್ಲ ಬರೀ ಕಲಬುರ್ಗಿ ಜಿಲ್ಲೆಗೆ ಮತ್ತು ಇತರ ಜಿಲ್ಲೆಗೆ ಹೋಗ್ಬಿಟ್ಟಿದೆ. ಬಳ್ಳಾರಿಯಲ್ಲಿ ಕಲ್ಯಾಣ ಅಂದರೆ ಶೂನ್ಯ ಕಲ್ಯಾಣ. ಆದ ಕಾರಣ ಇವಾಗ ನಾವು ಬೇಡ್ತಿರ ಇರೋದೇನಂತಂದ್ರೆ, ಇದು ನಮ್ಮ ಹಕ್ಕುಗಳು ಮಾತ್ರ ಅಲ್ಲದೆ Ballari ಸಿಟಿ ಕಾರ್ಪೊರೇಷನ್ ಇದೆಯಲ್ಲ, ಅವರ ಡ್ಯೂಟೀಸ್ ಕೂಡ. ನೀವು ಸಿಟಿ ಕಾರ್ಪೊರೇಷನ್ ಮುನ್ಸಿಪಾಲಿಟೀಸ್ ಆಕ್ಟ್ ಓದಿದರೆ ಅದರಲ್ಲಿ ಸಿಟಿ ಕಾರ್ಪೊರೇಷನ್ ಮಾಡ್ತಕ್ಕಂಥ ಆಬ್ಲಿಗೇಷನ್ಸ್ ಅಂತಿದೆ. It is the duty of the city corporation. At the same time, it is the duty of, under the Indian Constitution also, under Article 21 also, every citizen has to lead a dignified life. The dignified life ಅಂತಂದ್ರೆ ಅವನಿಗೆ ಶುದ್ಧ ನೀರು ಇರಬೇಕು, ಶುದ್ಧ ಗಾಳಿ ಇರಬೇಕು, ಆಮೇಲೆ ಶುದ್ಧ ಇದೆಲ್ಲ ಇರಬೇಕು. Article 21 of the Indian Constitution. ಆದ ಕಾರಣ ನಾವು ಬೇಡ್ತಿರೋದೇನಪ್ಪ ಅಂತಂತಂದ್ರೆ, ನಾವೇ ನಮ್ಮನ್ನ Ballari ಸಿಟಿನ ದೊಡ್ಡ ಸಿಂಗಪೂರ್ ಸಿಟಿ ಆಗಿ ಆಗಲಿ, ಅಥವಾ ಶಾಂಘಾಯ್ ಆಗಲಿ, ಅಥವಾ ನ್ಯೂಯಾರ್ಕ್ ಆಗಲಿ, ಲಂಡನ್ ಆಗಲಿ, ಪ್ಯಾರಿಸ್ನಂತೆ ಮಾಡುವಂತ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದೇನಪ್ಪ ಅಂತಂದ್ರೆ ಶುದ್ಧ ನೀರು. ಇವಾಗ ನಿಮಗೆ ಗೊತ್ತಿದೆ, Ballari ಯಲ್ಲಿ 24x7 ನೀರು ಕೊಡ್ತೀವಿ ಅಂತೇಳಿ ಇವಾಗ 20 ವರ್ಷದಿಂದಲೂ ಹೇಳ್ತಾ ಬರ್ತಾ ಇದ್ದಾರೆ. ಆದರೆ 24x7ನಲ್ಲಿ ನೀರು ನಮಗೇನು ಸಿಗ್ತಾ ಇಲ್ಲ. ಅದು ಕೆಲವೊಂದು ಸಲ 5 ದಿವಸಕ್ಕೊಂದ್ಸಲ ಬರ್ತಾ ಇದೆ. ಆಮೇಲೆ June, April, May, June, July ಆ ತಿಂಗಳುಗಳಲ್ಲಿ 8 ದಿವಸಕ್ಕೊಂದು, 10 ದಿವಸಕ್ಕೊಂದು ಸಲ. ಅದು ಎಂಥ ನೀರು ಬರ್ತಾ ಇದೆ? ಶುದ್ಧ ನೀರು ಇಲ್ಲ, ಕಲುಷಿತ ನೀರು, ಚರಂಡಿತ ಅಲ್ಲಿ ಮಿಕ್ಸ್ ಆದಂಥ ನೀರು ಬರ್ತಾ ಇದೆ. ಆ ನೀರು ಕುಡಿದರೆ ನಿಮಗೆ ಗೊತ್ತು ಆರೋಗ್ಯ ಹೇಗಿರ್ತದೆ ಅಂತಂಬುದು. ಈ ದಿಶೆಯಲ್ಲಿ ನಾವು ಹೋರಾಟ ಮಾಡಿ ಎಷ್ಟು ಹೇಳಿಕೊಂಡ್ರು ಕೂಡ ಮತ್ತು ಆಶ್ವಾಸನೆ ಕೊಡ್ತಿದ್ದಾರೆ. ಏನಂತಂದ್ರೆ ಈಗ ಬೇರೆ ಕಾಲುವೆ ತೋಡ್ಕೊಂಡು ಬಿಟ್ಟದ್ದು ಅಂತೇಳಿ. ಆದಷ್ಟು ನಮಗೆ ಶೀಘ್ರ ಶುದ್ಧ ಕಲುಷಿತ ಇಲ್ಲದ ನೀರನ್ನು 24/7 ಇಲ್ದಿದ್ದರೆ 24 ಗಂಟೆ ಬೇಡ, ವಾರದ ದಿನದಲ್ಲಿ 1 ಆಗಲಿ 2 ಗಂಟೆ ನೀರು ಕೊಟ್ಟರೆ ನಮಗೆ ಸಾಕು ಅಂತೇಳಿ ನಾವು ಬೇಡ್ಕೊಳ್ತಾ ಇದ್ದೀವಿ. ಹೇಳ್ಬೇಕೇನಂತಂದ್ರೆ ನಮಗೆ ಶುದ್ಧ ಗಾಳಿ ಬೇಕಂತಂದ್ರೆ ನಮಗೆ ಬರೀ ಕಟ್ಟಡಗಳು ನಿರ್ಮಾಣವಾಗ್ತಾ ಇದೆ. ಅದಕ್ಕೆ ಪರಿಸರವನ್ನು ಕಾಪಾಡೋದಕ್ಕೆ ಅನೇಕ ಮೊಹಲ್ಲಾಗಳಲ್ಲಿ ಉದ್ಯಾನವನಗಳನ್ನು ಸ್ಥಾಪಿಸಬೇಕು. ಉದ್ಯಾನವನಗಳು ಎಲ್ಲಿದೆ ನಮ್ಮ ಇವಾಗ ನೋಡಿದರೆ ಎಕ್ಸೆಪ್ಟ್ ಇಲ್ಲಿ ಅನಂತಪುರ ರೋಡ್ನಲ್ಲಿ ಒಂದು ಸ್ಟೇಷನ್ನಲ್ಲಿ ಅಭಿವೃದ್ಧಿ ಮಾಡಿ ಉತ್ತಮ ದರ್ಜೆಯ ರೈಲ್ವೆ ಸ್ಟೇಷನ್ ಮಾಡಬೇಕು ಅಂತಂತೇಳಿ ನಾವು ಸಿಟಿ ಕಾರ್ಪೊರೇಷನ್ ಅವರು ರೈಲ್ವೆ ಮೇಲೆ ಮತ್ತು ನಾವು ನಾಗರಿಕ ಸಮಿತಿಯವರು ಸೆಂಟ್ರಲ್ ಗೌರ್ಮೆಂಟ್ಗೆ ಇದು ಕೊಡಬೇಕು ಅಂತ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.